RBI ಕಡೆಯಿಂದ ಬ್ಯಾಂಕ್ ಗ್ರಾಹಕರಿಗೆ ಖುಷಿ ಸುದ್ದಿ. ಇನ್ಮುಂದೆ ಬ್ಯಾಂಕ್ನಲ್ಲಿಟ್ಟಂತಹ ಹಣ ಸೇಫೆಸ್ಟ್ ಝೋನ್ ನಲ್ಲಿ. ಈ ನಿಯಮವನ್ನ ಎಲ್ಲ ಬ್ಯಾಂಕ್ಗಳು, ಎಲ್ಲ ಆಪ್ಗಳು ಅಳವಡಿಸಿಕೊಳ್ಬೇಕು. ಡಿಜಿಟಲ್ ದುನಿಯಾದಲ್ಲಿ ಇನ್ ಮುಂದೆ ಹಣ ಕಳೆದುಕೊಳ್ಳುವವರ ಸಂಖ್ಯೆ ಕಡಿಮೆ. ಪ್ರೀತಿ ವೀಕ್ಷಕರೇ, ರಾಷ್ಟ್ರಮಟ್ಟದಲ್ಲಿ ಏನು RBI ಎಲ್ಲಾ ಬ್ಯಾಂಕ್ಗಳನ್ನ ವ್ಯವಹಾರಗಳನ್ನ ಕಂಟ್ರೋಲ್ ಮಾಡುತ್ತೆ, ಈಗ ಮತ್ತೊಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಏನು ಇತ್ತೀಚೆಗೆ ಆನ್ಲೈನ್ ಅಲ್ಲಿ ಕಳ್ತನ ಆಗ್ತಕ್ಕಂತ ಹಣ ಇದೆಯೋ, ಎಷ್ಟೋ ಜನ ಕೋಟ್ಯಾಂತರ ರೂಪಾಯಿಗಳನ್ನ ಕಷ್ಟಪಟ್ಟು ದುಡಿದಿಟ್ಟಿದ್ದಂತ ಹಣವನ್ನ ಕಳ್ಕೊಳ್ತಾ ಇದ್ದಾರೋ, ಅದಕ್ಕೆ ಬ್ರೇಕ್ ಹಾಕಲು RBI ಮಹತ್ವದ ಹೆಜ್ಜೆಯನ್ನ ಇಡ್ತಾ ಇದೆ. ಇನ್ ಮುಂದೆ ಎಲ್ಲ ಆಪ್ಗಳು, ಎಲ್ಲ ಬ್ಯಾಂಕ್ಗಳು ಗ್ರಾಹಕ ಸ್ನೇಹಿಯಾಗಿ ಕೆಲಸ ಮಾಡುವಂತೆ ಮಾಡ್ತಾ ಇದೆ. ಪ್ರೀತಿ ವೀಕ್ಷಕರೇ, ಇತ್ತೀಚಿನ ದಿನಮಾನಗಳಲ್ಲಿ UPI ಆಪ್ಗಳು, ಸಾಲದ ನಕಲಿ ಆಪ್ಗಳು, ಅಪರಿಚಿತರ ಲಿಂಕ್ಗಳು, ಡಿಜಿಟಲ್ ಅರೆಸ್ಟ್ಗಳು, ಸ್ಕ್ರೀನ್ ಶೇರಿಂಗ್ ಆಪ್ಗಳು ಮುಂತಾದ ವಿಧಾನಗಳಲ್ಲಿ ಈ ಏನು ಗ್ರಾಹಕರು ಬ್ಯಾಂಕ್ನಲ್ಲಿ ಇಟ್ಟಿದ್ದಂತ ಹಣವನ್ನ ಈ ಕಳ್ಳರು, ಅದರಲ್ಲೂ ಕೂಡ ಆನ್ಲೈನ್ ಕಳ್ಳರು ದೋಚ್ತಾ ಇದ್ದಾರೆ. ಕಷ್ಟಪಟ್ಟು ಇಟ್ಟಿದ್ದಂತ ಹಣವನ್ನ ಒಂದೊಂದು ಸೆಕೆಂಡ್ ಅಲ್ಲಿ ಎಗರಿಸ್ತಾ ಇದ್ದಾರೆ. ಇಂತಹ ಆತಂಕಕಾರಿ ಏನು ಘಟನೆಗಳು ನಡೀತಾ ಇದ್ದಾವೋ ಇವುಗಳಿಗೆ ಕಡಿವಾಣ ಹಾಕ್ಬೇಕು ಅಂತೇಳಿ RBI ಒಂದು ಹೊಸ ನಿಯಮವನ್ನ ಜಾರಿಗೆ ತರ್ತಾ ಇದೆ. ಏನು ಆನ್ಲೈನ್ ಅಲ್ಲಿ ಕಳ್ತನ ಆಗ್ತಿದೆಯೋ, digital arrest ಮುಖಾಂತರ ಹಣ ದೋಚ್ತಾ ಇದ್ದಾರೋ, ಇದು ಸಾವಿರಗಟ್ಟಲೆ ರೂಪಾಯಿ ಅಲ್ಲ, ಲಕ್ಷಗಟ್ಟಲೆ ರೂಪಾಯಿ ಅಲ್ಲ, ಕೋಟಿ ಕೋಟಿ ರೂಪಾಯಿಗಳು. ಅದ್ರ ಸ್ಟೇಟ್ಮೆಂಟ್ ಅನ್ನ ನಾನು ನಿಮಗೆ ಕೊಡ್ತೀನಿ. ಜೊತೆಗೆ ಈ ಹೊಸ ನಿಯಮ ಯಾವುದು, ಗ್ರಾಹಕರು ನೆಮ್ಮದಿಯಿಂದ ಹೇಗೆ ನಿದ್ರೆ ಮಾಡಬಹುದು ಅಂತಕ್ಕಂತ ಎಲ್ಲ ವಿಚಾರನ ಈ ವಿಡಿಯೋದಲ್ಲಿ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ಒಂದ್ ರಿಕ್ವೆಸ್ಟ್, ಈ ವಿಡಿಯೋ ರಾಷ್ಟ್ರವ್ಯಾಪಿ ಬಹಳ ಪ್ರಮುಖವಾದಂತ ವಿಡಿಯೋ ಆಗುತ್ತೆ, ಪ್ರತಿಯೊಬ್ರು ಕೂಡ ಶೇರ್ ಮಾಡಿ. ಹಾಗೂ ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಒಂದು ರಿಕ್ವೆಸ್ಟ್, ಎಷ್ಟೋ ಮಂದಿ ವಿಡಿಯೋನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆದಿಶಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿ ವೀಕ್ಷಕರೇ, ನೀವೇನಾದ್ರೂ ಆನ್ಲೈನ್ ವಂಚನೆ ಆಗಿರ್ತಕ್ಕಂತ ಹಣವನ್ನ ನೀವು ಕೇಳ್ಬಿಟ್ರೆ ಬೆಚ್ಚಿ ಬೆರಗಾಗ್ತೀರಾ. ಬನ್ನಿ ಆ ಸ್ಟೇಟ್ಮೆಂಟ್ ಅನ್ನ ನೋಡೋಣ. 2022-23ರಲ್ಲಿ ಆನ್ಲೈನ್ ವಂಚನೆ ಪ್ರಕರಣಗಳು ದಾಖಲಾಗಿದ್ದು 13,494. ಇಷ್ಟು ಪ್ರಕರಣಗಳಲ್ಲಿ ಜನಸಾಮಾನ್ಯರು ಕಳೆದುಕೊಂಡ ಹಣದ ಮೊತ್ತ ಸುಮಾರು 18,981 ಕೋಟಿಯಷ್ಟು. ಪ್ರೀತಿ ವೀಕ್ಷಕರೇ, ಕಡಿಮೆ ಹಣ ಅಲ್ಲ ಇದು. 2023-24ರಲ್ಲಿ ದಾಖಲಾದ ವಂಚನೆ ಪ್ರಕರಣಗಳು 36,060. ಇವುಗಳಿಂದ ಜನಸಾಮಾನ್ಯರು ಕಳೆದುಕೊಂಡಂತ ಹಣದ ಮೊತ್ತ ಸುಮಾರು 12,230 ಕೋಟಿ. ಇನ್ನು 2024-25ರಲ್ಲಿ ದಾಖಲಾದ ಪ್ರಕರಣಗಳು 23,953. ಇವುಗಳಿಂದ ಜನಸಾಮಾನ್ಯರು ಕಳೆದುಕೊಂಡ ಹಣದ ಮೊತ್ತ 36,014 ಕೋಟಿ. ಪ್ರೀತಿ ವೀಕ್ಷಕರೇ, ಇದ್ಯಾವುದು ಸಣ್ಣ ಪುಟ್ಟ ಹಣ ಅಲ್ಲ, ಸಾವಿರ ಸಾವಿರ ಕೋಟಿಯಷ್ಟು ಹಣ ಈ ಆನ್ಲೈನ್ ಕಳ್ಳರಿಂದ, digital arrest ಗಳಿಂದ ಕಳ್ಕೊಂಡಿದ್ದಾರೆ. ಹಾಗಾದ್ರೆ ಈ ವಂಚನೆಗಳಿಂದ ಹಣ ವಾಪಸ್ ಬರುತ್ತಾ? ಖಂಡಿತ ಇಷ್ಟು ಮಟ್ಟದ ಹಣ ವಾಪಸ್ ಬರೋದಿಲ್ಲ. ಸೈಬರ್ ಪೊಲೀಸ್ಗಳೇ ಹೇಳ್ತಾರೆ. ತುಂಬಾ ತುಂಬಾ ದೊಡ್ಡ ಮೊತ್ತದ ಹಣ, ಜೊತೆಗೆ ಈ ಕಂಪ್ಲೇಂಟ್ ಅವಧಿ ಅತ್ಯಂತ ಕಡಿಮೆನಲ್ಲಿ ಕಂಪ್ಲೇಂಟ್ ಆಗಿದ್ದು, ಈ ತರದ ಹಣಗಳನ್ನ ಒಂದಷ್ಟನ್ನ ರಿಕವರಿ ಮಾಡ್ಬೋದೇನೋ. ಆದ್ರೆ ಈ ಹಣವೆಲ್ಲವೂ ಕೂಡ ರಿಕವರಿ ಆದದ್ದಲ್ಲ, ವಂಚನೆಗೆ ಒಳಗಾದಂತ ಹಣ. ಒಂದು ವರ್ಷದ ಅವಧಿಯಲ್ಲಿ 194% ಅಷ್ಟು ಹಣ ವಂಚನೆಗೆ ಒಳಗಾಗಿದೆ. ಪ್ರಕರಣಗಳು ಕಡಿಮೆ ಆಗಿರ್ಬೋದು, ಆದರೆ ವಂಚನೆಗೆ ಒಳಗಾದಂತ ಹಣ ಒಂದು ಮೊತ್ತ ಹೆಚ್ಚು ಇದೆ. ದೊಡ್ಡ ದೊಡ್ಡ ಮೊತ್ತವನ್ನೇ ಈ ಸೈಬರ್ ಕಳ್ಳರು ತನ್ನ ಜೇಬಿಗೆ ಇಳಿಸ್ಕೊಳ್ತಾ ಇದ್ದಾರೆ. RBI, Reserve Bank India ಈ ಎಲ್ಲ ದಾಖಲೆಗಳನ್ನ ಸಂಗ್ರಹಿಸಿ ಬಿಡುಗಡೆ ಮಾಡ್ತಾ ಬಂದಿದೆ. ಹಾಗಾದ್ರೆ ಇಷ್ಟು ದೊಡ್ಡ ಮೊತ್ತದ ಹಣ, ಜನಸಾಮಾನ್ಯರ ಹಣ ಎಲ್ಲೋ ಒಂದು ಕಡೆ ಯಾವುದೋ ಸೈಬರ್ ಕಳ್ಳರ, digital arrest ಕಳ್ಳರ ಜೇಬ್ ಸೇರ್ತಾ ಇದೆ, ಅಕೌಂಟ್ಗಳನ್ನ ತುಂಬ್ತಾ ಇದೆ, ಅವರು ಮಜಾ ಮಾಡ್ತಿದ್ದಾರೆ ಅಂದ್ರೆ ಇದಕ್ಕೆ ಕಡಿವಾಣ ಹಾಕ್ಲೇಬೇಕು ಅಂತೇಳಿ RBI ಪಣ ತೊಟ್ಟಿ ನಿಂತಿದೆ. ಹಾಗಾದ್ರೆ ಇಷ್ಟು ದೊಡ್ಡ ಮೊತ್ತದ ಹಣ ವಂಚನೆ ಹೇಗ್ ನಡೀತಾ ಇದೆ? ಬಹುತೇಕವಾಗಿ ಈ ಏನು ಸಾಲ ಕೊಡ್ತೀನಿ ಅಂತ ಆಪ್ಗಳಿದ್ದಾವೋ, ಲೋನ್ ಆಪ್ಗಳು, ಇವುಗಳ ಮೂಲಕ ನಡೀತಾ ಇದೆ. ಇನ್ನು ಗೊತ್ತಿಲ್ಲದ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಡೀತಾ ಇದೆ. ಇನ್ನು OTPಗಳನ್ನ ಶೇರ್ ಮಾಡುವುದರ ಮೂಲಕ, ಅದರಾಚೆಗೆ ಎನಿ ಡೆಸ್ಕ್, ಟೀಮ್ ವೀವರ್ ನಂತಹ ಆಪ್ಗಳು ಇವೇನ್ ಮಾಡ್ತವೆ ಅಂತ ಹೇಳಿದ್ರೆ, ಒಂದು ಕಂಪ್ಯೂಟರ್ ನಲ್ಲಿ ಅಥವಾ ಒಂದು ಮೊಬೈಲ್ ನಲ್ಲಿ ಇಲ್ಲಿ ಕುಳಿತಿರ್ತಕ್ಕಂಥ ಸ್ಕ್ರೀನ್ ಅನ್ನ ಎಲ್ಲೋ ದೂರದಲ್ಲಿ ಕುಳಿತಿರ್ತಕ್ಕಂಥವ್ರು ಆಪರೇಟ್ ಮಾಡಬಹುದು. ಈ ರೀತಿಯಾದಂತ ಒಂದು ಆಪ್ ಗಳಿಂದಲೂ ಕೂಡ ವಂಚನೆ ನಡೀತಾ ಇದೆ. ಈ ಎನಿ ಡೆಸ್ಕ್ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ, ಒಂದು ಡೆಡಿಕೇಟೆಡ್ ವಿಡಿಯೋನ ಅದಕ್ಕಾಗಿ ಮಾಡ್ತೀನಿ. ಇನ್ನು ನಕಲಿ ಬ್ಯಾಂಕ್ ಸೇವೆ ಸಂಖ್ಯೆಗಳು, ಅಂದ್ರೆ ನಾವು ಬ್ಯಾಂಕಿಂದ ಕರೆ ಮಾಡ್ತಾ ಇದೀವಿ ಅಂತ ಕರೆ ಮಾಡ್ತಾರಲ್ಲ, ಆ ರೀತಿಯಾದಂತವು. ಇನ್ನು ಡೀಪ್ ಫೇಕ್ಗಳು, ವಾಯ್ಸ್ ಮೆಸೇಜ್ಗಳು, ಇನ್ನು ಮಾಲ್ವೇರ್ ಅಂದ್ರೆ ವೈರಸ್ಗಳು, ಈ ಎಲ್ಲವುಗಳಿಂದ ಈ ಒಂದು ಹಣವನ್ನ ಕಳ್ಕೊಳ್ತಕ್ಕಂಥವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಣದ ಮೊತ್ತವು ಕೂಡ ಅತ್ಯಂತ ದುಬಾರಿಯಾಗಿದೆ. ಹಾಗಾದ್ರೆ RBI ತರಲಿಕ್ಕೆ ಹೊರಟಿರ್ತಕ್ಕಂತಹ ಸೆಕ್ಯೂರಿಟಿ ಫೀಚರ್ಸ್ ಗಳೇನು, ಅದನ್ನ ನೋಡ್ತಾ ಹೋಗೋಣ. 7 ಸ್ಟಾರ್ ಫೀಚರ್ಸ್ ನ ತರಕೊಟ್ಟಿದೆ. ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ, ಬನ್ನಿ. ಪ್ರೀತಿಯ ವೀಕ್ಷಕರೇ, ಬಹುತೇಕವಾಗಿ ಇಂದಿನ ಡಿಜಿಟಲ್ ಯುಗದಲ್ಲಿ ಆನ್ಲೈನ್ ಪೇಮೆಂಟ್ ಅಂತಕ್ಕಂಥದ್ದು ಎಲ್ಲಾ ಕಡೆ ಇದೆ. ಗೂಗಲ್ ಪೇ ಆಗ್ಬೋದು, ಫೋನ್ ಪೇ ಆಗ್ಬೋದು, ಪೇಟಿಎಂ ಪೇ ಆಗ್ಬೋದು, ಭೀಮ್ ಆಪ್ ಅನ್ನ ಬಳಸಿ ಪೇಮೆಂಟ್ ಆಗ್ಬೋದು, ನೆಟ್ ಬ್ಯಾಂಕಿಂಗ್ ಆಪ್ ಗಳಾಗ್ಬೋದು. ಹೀಗೆ ಡಿಜಿಟಲ್ ಪೇಮೆಂಟ್ ವ್ಯಾಪ್ತಿಗೆ ಬರತಕ್ಕಂತ ಯಾವುದೇ ಆಪ್ ಗಳನ್ನ ಬಳಸಿ ಈ ಪೇಮೆಂಟ್ ಅನ್ನ ಮಾಡುವಂತ ಸಂದರ್ಭದಲ್ಲಿ ಮೋಸಗಳು ನಡೀತಾನೆ ಇದ್ದಾವೆ. RBI ಇದಕ್ಕೆ ಹೊಸ ಹೊಸ ನಿಯಮಗಳನ್ನು ತರ್ತಾ ಇದ್ರು ಕೂಡ ಇದು ಸುಧಾರಣೆ ಆಗ್ತಾ ಇಲ್ಲ. ಅದಕ್ಕಾಗಿ ದೊಡ್ಡ ಮಟ್ಟದ ಒಂದು ಸೆಕ್ಯೂರಿಟಿ ಫೀಚರ್ಸ್ ನ ತರಕೊಡ್ತಾ ಇದೆ. ಗ್ರಾಹಕರಿಗೆ ಸ್ವಲ್ಪ ಕಷ್ಟ ಆದ್ರೂ ಪರವಾಗಿಲ್ಲ, ಅವರ ದುಡ್ಡು ಸೇಫ್ ಆಗಿರ್ಬೇಕು ಅನ್ನೋದೇ ಈ ಒಂದು ಉದ್ದೇಶ. ಮೊದಲನೇ ಪಾಯಿಂಟ್ ಅನ್ನ ನೋಡೋದಾದ್ರೆ, 2 ಹಂತದ verification, 2 factor verification or 2 factor authentication ಅಂತ ಕರೀತಾರೆ. ಇದು ಮೊಬೈಲ್ ಲೊಕೇಶನ್ ಮತ್ತು ಆ ಮೊಬೈಲ್ನಲ್ಲಿ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಹಣದ ಮೊತ್ತವನ್ನ ಆಧರಿಸಿ ಒಂದು ಬಾರಿ ಅಲ್ಲದೆ ಎರಡು ಬಾರಿ ಈ ವೆರಿಫಿಕೇಶನ್ ನ ಮಾಡ್ಕೊಳ್ಳುತ್ತೆ. ನಿಮ್ಮ ಹಣವನ್ನ ಕಳಿಸ್ಬೇಕಾದ್ರೆ ಎರಡು ರೀತಿಯಾದಂತ ಅಥೆಂಟಿಕೇಶನ್ ನ ನೀವು ಮಾಡಬೇಕು. ಆಗ ಮಾತ್ರ ಹಣ ಮುಂದಿನ ಅಕೌಂಟ್ಗೆ ಹೋಗುತ್ತೆ, ಇಲ್ಲ ಅಂದ್ರೆ ಹೋಗೋದಿಲ್ಲ. ಇನ್ನು ಎರಡನೇ ಪಾಯಿಂಟ್ ಆಗಿ, ಬ್ಯಾಂಕಿಂಗ್ ಆಪ್ಗಳಲ್ಲಿ ಏನು ಸ್ಕ್ರೀನ್ ಶಾಟ್ ಇದೆಯೋ ಇನ್ನು ಮುಂದೆ ಅದನ್ನ ರದ್ದು ಮಾಡಲಾಗುತ್ತೆ. ಬಹುತೇಕವಾಗಿ ಈ ಬ್ಯಾಂಕ್ ಪೇಮೆಂಟ್ ಮಾಡುವಂತ ಸಂದರ್ಭದಲ್ಲಿ ಸ್ಕ್ರೀನ್ ಶಾಟ್ ಕಳಿಸಿ ಅಂತಾರೆ, ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ತಕ್ಕಂಥದ್ದು, ಅಥವಾ ಸ್ಕ್ರೀನ್ ಶೇರ್ ಮಾಡಿ ಅಂತಾರೆ, ಮಾಡ್ತಕ್ಕಂಥದ್ದು, ಅಥವಾ ಕೆಲವು ಜನ ಸ್ಕ್ರೀನ್ ರೆಕಾರ್ಡ್ ಮಾಡಿ ಕಳಿಸ್ಕೊಡ್ತಕ್ಕಂಥದ್ದು. ಇನ್ನು ಮುಂದೆ ಈ ಆಪ್ಗಳಲ್ಲಿ ಇದು ಯಾವುದೇ ಒಂದು ಫೀಚರ್ಸ್ ಇರೋದಿಲ್ಲ, ಎಲ್ಲವೂ ರದ್ದಾಗ್ಲಿವೆ. ವಂಚನೆಯನ್ನ ತಡಿಲಿಕ್ಕೆ ಅಂತಾನೆ ಇವುಗಳನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಇನ್ನು ಮೂರನೇದಾಗಿ, ರಾತ್ರಿಯ ವೇಳೆಯಲ್ಲಿ ಏನು ಪೇಮೆಂಟ್ ಮಾಡ್ತಾರೋ ಆ ಪೇಮೆಂಟ್ ಅನ್ನ ನಿರ್ಬಂಧಿಸುವ ಅವಕಾಶವನ್ನ ನೀಡಲಾಗ್ತಾ ಇದೆ. ಬಹುತೇಕವಾಗಿ ರಾತ್ರಿಯ ವೇಳೆಯಲ್ಲಿ UPI payment ಏನ್ ಮಾಡ್ತಾ ಇದ್ದಾರೋ ಅದು ಕೂಡ ರಾತ್ರಿ 11ರಿಂದ ಬೆಳಿಗ್ಗೆ 6 ಗಂಟೆಯವರೆಗೆ ಮಾಡ್ತಾ ಇದ್ದಾರೋ ಆ ಅವಧಿಗಳಲ್ಲಿ ಸೈಬರ್ ಕಳ್ಳರು ಎಚ್ಚರವಾಗಿರ್ತಾರಂತೆ. ಆ ದಿಶೆಯಿಂದಾಗಿ ನೀವು ಪೇಮೆಂಟ್ ಅನ್ನ ಮಾಡಿ ಮಾಡದೆ ಇರಿ, ಆದ್ರೆ ನಿಮ್ಮ ಆಪ್ ವರ್ಕ್ ಆಗ್ಬಾರ್ದು, ಆ ಸಮಯದಲ್ಲಿ ವರ್ಕ್ ಆಗ್ಬಾರ್ದು. ನೀವೇ ಆಪ್ ವರ್ಕ್ ಆಗದೆ ಇರೋ ಹಾಗೆ ಮಾಡಿ ನೆಮ್ಮದಿಯಾಗಿ ನಿದ್ರೆ ಮಾಡ್ಬೋದು ಅಂತ ಆಪ್ಷನ್ಸ್ ನ ತರ್ತಾ ಇದ್ದಾರೆ. ಆನ್ಲೈನ್ ಕಳ್ಳರು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಲಿಂಕ್ ಸಿಗಬಾರ್ದು ಅವ್ರಿಗೆ ನಿಮ್ಮ ಆಪ್, ಆ ರೀತಿಯಾಗಿ ಮಾಡಲು ಹೊರಡ್ತಾ ಇದೆ RBI. ಇನ್ನು ನಾಲ್ಕನೇ ಪಾಯಿಂಟ್ ಆಗಿ, ಏನಾದ್ರೂ ನಿಮ್ಮ ಮೊಬೈಲ್ ಅಲ್ಲಿ ಅಥವಾ ಆಪ್ ಅಲ್ಲಿ ವೈರಸ್ ಅಂತಕ್ಕಂಥದ್ದು ಕಂಡು ಬಂದ್ರೆ ನಿಮ್ಮ ಆಪ್ ಆಟೋಮೆಟಿಕ್ ಆಗಿ ಸ್ಥಗಿತ ಆಗುತ್ತೆ. ಬಹುತೇಕವಾಗಿ ನಿಮ್ಮ ಒಂದು ಮೊಬೈಲ್ಗೆ ಯಾವೋ ಅನ್ನೋನ್ ಆಪ್ಗಳೆಲ್ಲ ಇನ್ಸ್ಟಾಲ್ ಆಗ್ಬಿಡ್ತವೆ, ವೈರಸ್ ಬಂದ್ಬಿಡುತ್ತೆ. ಅದ್ರ ಮೂಲಕ ಬೇರೆ ಯಾರೋ ಕನೆಕ್ಷನ್ ತೆಗೆದುಕೊಂಡು ನಿಮ್ಮ ಮೊಬೈಲ್ ಅನ್ನ ಕಂಟ್ರೋಲ್ ತಗೊಬಿಡ್ತಾರೆ. ಇಂಥದ್ದೇನಾದ್ರೂ ಕಂಡು ಬಂದ್ರೆ ಈ ಆಪ್ ಆಟೋಮೆಟಿಕ್ ಆಗಿ ಸ್ಥಗಿತ ಆಗ್ಬಿಡುತ್ತೆ, ನಿಂತೋಗುತ್ತೆ. ಆ ಒಂದು ಅನ್ನೋನ್ ಆಪ್ ಏನಿದೆ ಅದನ್ನ ಅನ್ಇನ್ಸ್ಟಾಲ್ ಮಾಡೋವರೆಗೂ ಕೂಡ ನಿಮ್ಮ ಆಪ್ ವರ್ಕ್ ಆಗೋದೇ ಇಲ್ಲ, ಪೇಮೆಂಟ್ ಮಾಡೋಕ್ಕಾಗೋದೇ ಇಲ್ಲ. ಇದು ಸೇಫೆಸ್ಟ್ ಝೋನ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಯಾರೋ ನಿಮ್ಮ ಮೊಬೈಲ್ಗೆ ಕನೆಕ್ಷನ್ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಕೆಲಸ ಮಾಡೋದನ್ನ ಖಂಡಿತ ಇದು ಕಡಿತ ಹಾಕುತ್ತೆ. ಐದನೇ ಪಾಯಿಂಟ್ ಆಗಿ, OTP ಮತ್ತು SMS ರೂಪದ ಸಂಖ್ಯೆಗಳು ಇನ್ನು ಮುಂದೆ ಬರೋದಿಲ್ಲ. ಬಹುತೇಕವಾಗಿ ಪೇಮೆಂಟ್ ಮಾಡುವಂತ ಸಂದರ್ಭದಲ್ಲಿ OTPಗಳು ಬರ್ತವೆ, SMS ಗಳು ಬರ್ತವೆ. ಆ ಸಂದರ್ಭದಲ್ಲಿ OTPಗಳನ್ನ ಯಾರೋ ಬಳಸ್ಕೋಬಹುದು, ಯಾರೋ ಅದನ್ನ ಕಂಟ್ರೋಲ್ ತಗೋಬಹುದು ಅನ್ನೋ ಉದ್ದೇಶದಿಂದ ಇನ್ನು ಮುಂದೆ ನಿಮ್ಗೆ OTPಗಳು ಬಂದ್ರೆ ಏನು ಬ್ಯಾಂಕ್ ಪೇಮೆಂಟ್ ಆಪ್ಗಳಿದಾವೋ, ಗೂಗಲ್ ಪೇ, ಫೋನ್ ಪೇ ಅಂತಕ್ಕಂತ ಆ ಒಂದು ಆಪ್ಗಳ ಒಳಗೇನೆ ನಿಮ್ಗೆ ಆ ಸಂಖ್ಯೆ ಬರುತ್ತೆ, ಅಂದ್ರೆ OTP ಸಂಖ್ಯೆ ಬರುತ್ತೆ. ಹೊರಗಡೆ ಜನರಲ್ ಆಗಿ ನಿಮ್ಮ ಮೊಬೈಲ್ಗೆ ಬರೋದಿಲ್ಲ. ನೀವು ಅಲ್ಲಿ ಹೋಗಿ ನೋಡ್ಕೊಂಡು ಆ ನಂತರದಲ್ಲಿ ಪೇಮೆಂಟ್ ಅನ್ನ ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಇದು ಸೇಫೆಸ್ಟ್ ಝೋನ್ ಆಗುತ್ತೆ. ಇನ್ನು ಆರನೇ ಪಾಯಿಂಟ್ ಆಗಿ, ಅನುಮಾನಾಸ್ಪದವಾದಂತಹ ಯಾವ್ದಾದ್ರು ಪೇಮೆಂಟ್ ಕಂಡು ಬಂದ್ರೆ ಸೆಕ್ಯೂರಿಟಿ ಕ್ವಶನ್ ಗಳನ್ನ ಹೆಚ್ಚು ಕೇಳಲಾಗುತ್ತೆ. ಬಹುತೇಕವಾಗಿ ನಿಮ್ಮ ಆಪ್ ವರ್ಕ್ ಮಾಡುವಂತ ಸಂದರ್ಭದಲ್ಲಿ ಅನುಮಾನ ಬಂದ್ರೆ ಇದನ್ನ ಯಾರೋ ಬಳಸ್ತಾ ಇದ್ದಾರೆ ಅಂತ ಮೆಸೇಜ್ಗಳು ಬರುತ್ತೆ. ನೀವು ಗೂಗಲ್ ನಲ್ಲಿ ಇಮೇಲ್ ಅನ್ನ ಯಾರಾದ್ರೂ ಬೇರೆಯವರು ಬಳಸಿದ್ರೆ ಅಥವಾ ನಿಮ್ಮ ಇಮೇಲ್ ಬಳಸ್ಕೊಂಡು ಗೂಗಲ್ಗೆ ಎಂಟ್ರಿ ಆಗಿದ್ರೆ ನಿಮ್ಗೊಂದು ಮೆಸೇಜ್ ಬರುತ್ತೆ ನೋಡ್ರಿ. ಆ ತರದಲ್ಲಿ ಆ ಬ್ಯಾಂಕ್ ಆಪ್ಗೆ ಅಥವಾ ನೆಟ್ವರ್ಕ್ ಬ್ಯಾಂಕಿಂಗ್ಗೆ ಏನಾದ್ರೂ ಒಂದ್ ಸ್ವಲ್ಪ ಅನುಮಾನ ಬಂದ್ರೆ ಕ್ವಶನ್ ಗಳನ್ನ ಜಾಸ್ತಿ ಕೇಳುತ್ತೆ. ಆಗ ನೀವೇ ಅಂತ ಕನ್ಫರ್ಮ್ ಆಗೋವರೆಗೂ ಕೂಡ ಅದು ಮುಂದಿನ ಪ್ರೊಸೆಸ್ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡೋದಿಲ್ಲ. ಇನ್ನು ಏಳನೇ ಪಾಯಿಂಟ್ ಆಗಿ ದೊಡ್ಡ ಮೊತ್ತದ ಪಾವತಿಗೆ ಬಯೋಮೆಟ್ರಿಕ್ ಸೌಲಭ್ಯವನ್ನ ತರುವುದು. ಪ್ರೀತಿ ವೀಕ್ಷಕರೇ, ನೀವು ಹಣವನ್ನ ಪೇಮೆಂಟ್ ಮಾಡುವಂತ ಸಂದರ್ಭದಲ್ಲಿ ನೀವೇನಾದ್ರೂ ನಿಮ್ಮ ವೇಗದಲ್ಲಿ ನಿಧಾನ ಆದ್ರೆ ಅಥವಾ ಏನಾದ್ರೂ ಬೇರೆ ಬೇರೆ ಪಿನ್ಗಳನ್ನ ಹಾಕಿ ಮತ್ತೆ ಮತ್ತೆ ಟ್ರೈ ಮಾಡಿದ್ರೆ ಈಗಲೂ ಕೂಡ ಸೆಕ್ಯೂರಿಟಿ ಜಾಸ್ತಿ ಆಗುತ್ತೆ. ಆದ್ರೆ ಇನ್ ಮುಂದೆ ನೀವೇನಾದ್ರೂ ದೊಡ್ಡ ಮೊತ್ತದ ಹಣವನ್ನ ಪಾವತಿ ಮಾಡ್ತಾ ಇದ್ದೀರಿ, ಏನಾದ್ರೂ ಆಪ್ಗೆ ಅನುಮಾನ ಬರ್ತಾ ಇದೆ ಅಂತ ಹೇಳಿದ್ರೆ ಖಂಡಿತ ಅದು ಆಪ್ ಅನ್ನ ಮುಂದಕ್ಕೆ ಹೋಗಲು ಬಿಡೋದಿಲ್ಲ, ಕೆಲಸವನ್ನ ಮಾಡೋದಕ್ಕೆ ಬಿಡೋದಿಲ್ಲ, ಪಾವತಿ ಸ್ಥಗಿತಗೊಳ್ಳುತ್ತೆ. ನೀವು ಒಂದು ವೇಳೆ ಈ ಪಾವತಿಯನ್ನ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳಿದ್ರೆ ಆಧಾರ್ ಆಧಾರಿತ ಬಯೋಮೆಟ್ರಿಕ್ ಅನ್ನ ನೀವು ಬಳಸಬೇಕಾಗುತ್ತೆ. ಆ ಬಯೋಮೆಟ್ರಿಕ್ ನಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಪರಿಶೀಲನೆ ಆದ ನಂತರದಲ್ಲಿ ಮಾತ್ರ ಹಣವನ್ನ ಪಾವತಿ ಮಾಡಲು ಅದು ಅವಕಾಶ ಕೊಡುತ್ತೆ, ಇಲ್ಲದೆ ಇದ್ರೆ ಕೊಡೋದಿಲ್ಲ. ಈ ದೊಡ್ಡ ಮೊತ್ತದ ಹಣ ಅಂತ ತಕ್ಷಣದಲ್ಲಿ ಈ ವಂಚಕರು ಬಹುತೇಕವಾಗಿ ಲಾರ್ಜ್ ಅಮೌಂಟ್ಗೆ ಕೈ ಹಾಕಿರ್ತಾರೆ. 1,000 200 ಯಾರು ಕೈ ಹಾಕಲ್ಲ ಅವರು. ಇಂತಹ ಸಂದರ್ಭದಲ್ಲೇ ವಂಚನೆ ಜಾಸ್ತಿ ಆಗ್ತಿರೋದ್ರಿಂದ ಈ ಆಧಾರ್ ಬಯೋಮೆಟ್ರಿಕ್ ಅಥೆಂಟಿಕೇಶನ್ ನ ಕಂಪಲ್ಸರಿ ಮಾಡಿ ಆ ನಂತರದಲ್ಲಿ ಆ ಪೇಮೆಂಟ್ ಆಗುವ ಹಾಗೆ RBI ಮಾಡೋದಕ್ಕೆ ಸಿದ್ಧ ಇದೆ. ಪ್ರೀತಿ ವೀಕ್ಷಕರೇ, ಬ್ಯಾಂಕ್ಗಳು, ಬ್ಯಾಂಕ್ ಆಪ್ಗಳು, RBI ಬಹುತೇಕವಾಗಿ ಗ್ರಾಹಕ ಸ್ನೇಹಿಯಾಗಿ ವರ್ಕ್ ಮಾಡ್ಲಿಕ್ಕೆ ಸದಾ ಸಿದ್ಧವಾಗಿದೆ. ಆದ್ರೆ ಗ್ರಾಹಕರು ಕೂಡ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗುತ್ತೆ. ಯಾರ್ಯಾರಿಗೋ OTP ಗಳನ್ನ ಕೊಟ್ಬಿಡ್ತಕ್ಕಂಥದ್ದು, SMS ಗಳನ್ನ ಶೇರ್ ಮಾಡ್ತಕ್ಕಂಥದ್ದು, ಸ್ಕ್ರೀನ್ ಶಾಟ್ ಅನ್ನ ಕಳಿಸ್ಬಿಡ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಲಿಂಕ್ ಬಂದಿದೆ, ಅನ್ನೋನ್ ಲಿಂಕ್ ನನಗೆ ಗೊತ್ತೇ ಇಲ್ಲ ಅಂದ್ರೆ ಅದನ್ನ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಬಿಡೋದು, APK ಆಪ್ಗಳು ಬಂದ್ರೆ ಅದನ್ನ ಡೌನ್ಲೋಡ್ ಮಾಡ್ಬಿಡೋದು, ಯಾರಾದ್ರೂ ನಾವು ಬ್ಯಾಂಕಿಂದ ಕರೆ ಮಾಡ್ತಾ ಇದ್ದೀವಿ ಈ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕೊಟ್ಟು ಬಿಡೋದು, ಈ ತರದಲ್ಲಿ ಮಾಡೋದನ್ನ ಯಾವುದೇ ಕಾರಣಕ್ಕೂ ಯಾರು ತಡೆ ಹಿಡಿಯೋದಕ್ಕೆ ಸಾಧ್ಯವಿಲ್ಲ. ಗ್ರಾಹಕರೇ ಹೊಣೆ ಆಗ್ತಾರೆ. ಎಷ್ಟೇ ಸೆಕ್ಯೂರಿಟಿ ಫೀಚರ್ಸ್ ಗಳನ್ನ RBI ತಂದ್ರೂ ಕೂಡ ಈ ಗ್ರಾಹಕರ ಜವಾಬ್ದಾರಿ ಬಹಳ ಮುಖ್ಯ ಆಗ್ತದೆ. ಬಹಳ ಜಾಗರೂಕರಾಗಿ ಕೆಲಸವನ್ನ ಮಾಡ್ಬೇಕಾಗತ್ತೆ. ಗ್ರಾಹಕರೆಲ್ಲ ಜವಾಬ್ದಾರಿಯುತವಾಗಿ ವರ್ಕ್ ಮಾಡ್ಬೇಕು. ಪ್ರೀತಿ ವೀಕ್ಷಕರೇ, ಒಟ್ಟಾರೆ ಈ 7 ಫೀಚರ್ಸ್ ಗಳನ್ನ ತರಲಿಕ್ಕೆ ಹೊರಟಿದೆ. ಇದು ಯಾವತ್ತಿಂದ ಎಲ್ಲಾ ಗ್ರಾಹಕರಿಗೆ ಲಭಿಸುತ್ತೆ, ಸಿಗುತ್ತೆ ಅಂತಕ್ಕಂಥದ್ದನ್ನ ನೀವು ಕೇಳೋದಾದ್ರೆ ಇದು 2026ರ ಏಪ್ರಿಲ್ 1ರಿಂದ ಜಾರಿಗೆ ಬರ್ಲಿಕ್ಕೆ ಎಲ್ಲ ಸಿದ್ಧತೆ ನಡೀತಾ ಇದೆ. ಈ ಒಂದು ಸೆಕ್ಯೂರಿಟಿ ಫೀಚರ್ಸ್ಗಳು ಒಳ್ಳೆವಾ ಅಥವಾ ಒಳ್ಳೆವಲ್ವಾ, ಇದು ಬಂದ್ರೆ ಉಪಯೋಗನ ಇಲ್ವಾ, ಇದಕ್ಕೆ ತಪ್ಪದೆ ಒಂದು ಕಾಮೆಂಟ್ ಮಾಡಿ. ಅಲ್ಲಿಯವರೆಗೆ ಜಾಗರೂಕರಾಗಿ ಪೇಮೆಂಟ್ ಗಳನ್ನ ಮಾಡ್ತಾ ಇರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಎಷ್ಟೋ ಜನಕ್ಕೆ ಬೇಕಾಗತ್ತೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ದಯಮಾಡಿ ಶೇರ್ ಮಾಡಿ. ಏನಾದ್ರೂ ಕೇಳ್ಬೇಕು ಹೇಳ್ಬೇಕು ಅಂತ ಅನ್ಕೊಂಡಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ಒಂದು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.